Hi hello welcome back to Geetha Arun YouTube channel. ನಾನಿವತ್ತು ನಿನ್ನೆ ಅಪ್ಲೋಡ್ ಮಾಡಿದ್ನಲ್ಲ ವಿಡಿಯೋ, ಸೂರ್ಯಾಂಜನೇಯ ದೇವಸ್ಥಾನಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಯಾವ ಥರ ಇದೆ ಅಂತ ಹೇಳ್ತೀನಿ ಅಂತ. ಸೊ ನಾವಿವಾಗ ಫೈನಲಿ ಇಲ್ಲಿ ಬಂದು ತಲುಪಿದ್ದೀವಿ. ಸ್ವಲ್ಪ ಅಡ್ರೆಸ್ ಎಲ್ಲ ಗೊತ್ತಾಗಲ್ಲ ಫಸ್ಟ್ ಫಸ್ಟ್ ಹೋಗೋವಾಗ. ಸೊ ಫೈನಲಿ ಇಲ್ಲಿ ಬಂದು ತಲುಪಿದ್ದೀವಿ. ಫಸ್ಟು ಸೂರ್ಯಾಂಜನೇಯ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಇಲ್ಲಿ ಮೇಲ್ಗಡೆ ಒಂದು ಗಣಪತಿ ದೇವಸ್ಥಾನ ಇದೆ.
ಗೀತಾ, ಹಾಯ್ ಮಾಡಮ್ಮ.
ಇದನ್ನು ಗುಡ್ಡೆ ಗಣಪತಿ ಅಂತಲೇ ಕರೀತಾರೆ. ಸೊ ಅಲ್ಲಿ ಮೇಲೋಗಿ ಕೈ ಮುಗಿದು ನೆಕ್ಸ್ಟು ಸೂರ್ಯಾಂಜನೇಯ ದರ್ಶನ ಮಾಡಬೇಕು.
ಸೂರ್ಯಾಂಜನೇಯ ದೇವಸ್ಥಾನ ಇದು ಗುಡ್ಡೆ ಗಣಪತಿ. ಫಸ್ಟ್ ಇಲ್ಲಿ ದರ್ಶನ ಮಾಡಿ ಆಮೇಲೆ ಅಲ್ಲಿ ಹೋಗ್ಬೇಕು.
ಸೊ ಮೇಲೋಗಿ ನೋಡೋಣ ಬನ್ನಿ.
ಬನ್ನಿ ಬನ್ನಿ, ಹೋಗೋದು ಗೊತ್ತಿಲ್ಲ. ಇಲ್ಲೇ ಇರೋ, ಇಲ್ಲೇ ನಿಲ್ಲು, ನೋಡ್ತೀನಿ.
ಇಲ್ಲೇ ಇರ, ಇಲ್ಲೇ ಇರ.
ಹತ್ತುತ್ತಾ ಹತ್ತುತ್ತಾ ಅದು ತುಂಬ ಹೈಟ್ ಇದೆ ಅನ್ನಿಸ್ತು. ಸೊ ಹಂಗಾಗಿ ಪಾಪು ಕರ್ಕೊಂಡು ಹೋಗ್ತಿದ್ನಲ್ವ, ಅದಕ್ಕೆ ಇಲ್ಲೇ ನಿಲ್ಲು ನೋಡ್ತೀನಿ ಎಷ್ಟು ದೂರ ಇದೆ ಅಂತ ನೋಡಿದೆ. ಅದು ಸ್ವಲ್ಪನೇ ದೂರ ಇತ್ತು. ಸೊ ಹತ್ಬಹುದು, ಆರಾಮ್ಸೆ ಹತ್ಬೋದು, ಏನೂ ತೊಂದರೆ ಇಲ್ಲ. ಏಜ್ ಆಗಿರೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಒಳ್ಳೆ ವ್ಯೂ ಪಾಯಿಂಟ್ ಅಂತ ಹೇಳ್ಬೋದು ಇದು. ತುಂಬ ಚೆನ್ನಾಗಿದೆ. ನಾವು ತುಂಬ ಹೈಟಲ್ಲಿದ್ವಿ ನಂಗೆ ಫೀಲ್ ಆಗುತ್ತೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಗುಡ್ಡೆ ಗಣಪತಿ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮೇಲ್ಗಡೆಯಿಂದ. ಫುಲ್ಲು ಬೆಟ್ಟ. ನಾವು ಹೋದಾಗೂ ಅಷ್ಟೆ.
ಎಲ್ಲಿ ಬಂದಿದ್ದೀವಿ?
ನನ್ನ ಮಗಂದು ಮತ್ತು ನನ್ನ ಹಸ್ಬೆಂಡ್ದು ಒಂದು ವೀಡಿಯೋ ಮಾಡ್ಕೋತಿದ್ದೀನಿ, ಯಾಕಂದರೆ ವೀಡಿಯೋ ಅವ್ರು ಮಾಡೋದ್ರಿಂದ ಅವ್ರಿಗೆ ಕಾಣಿಸೋದೇ ಇಲ್ಲ.
ಗಣಪತಿ.
ಸೊ ಹಾಗಾಗಿ ಪ್ರಕೃತಿ ಮಡಿಲಲ್ಲಿದೆ ಇದು ಅಂತ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ನಾವೀಗ ಎಲ್ಲ ಹೋಗ್ಬೇಕು? ಅಲ್ಲಿ ಕೆಳಗಡೆ ಹೋಗ್ಬೇಕು.
ಫುಲ್ ಗ್ರೀನರಿ, ಬೆಟ್ಟಗಳು, ಮಧ್ಯ ದೇವಸ್ಥಾನ ಇದೆ. ಒನ್ ಡೇ ಔಟಿಂಗ್ ಹೋದರೆ ತುಂಬ ಚೆನ್ನಾಗಿರುತ್ತೆ. ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ.
ಇದನ್ನ ಹಿಂಗೆ ಕಿತ್ತಾಕ್ಬೇಕು. ಕಿತ್ತಾಕ್ಬಿಟ್ಟು ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ನೋಡಿಲಿ ಹೆಂಗೆ ಪಿಪಿ ಹಳ್ಳಿ ಪಿಪಿ. ಯಾರ್ಯಾರು ಮಾಡಿದ್ದೀರಾ?
ಫೈನಲಿ ಅಲ್ಲಿ ಮುಗಿಸ್ಕೊಂಡು ನಾವು ಕೆಳಗಿಳ್ದೋದ್ವಿ.
ಒಂದೇ ಎಲೆನ ಅದರಲ್ಲಿ?
ಅಲ್ಲಿ ಹೊಂಗೆ ಮರ ಕಾಣಿಸ್ತಿತ್ತು. ಪೀಪಿ ಮಾಡಿಕೊಟ್ರೆ ಪೀಪಿನೇ ಬೇಡ ಅಂತ ಹೇಳ್ತಾನೆ. ನಾವು ಚಿಕ್ಕ ಹುಡುಗರಲ್ಲಿ ನಮ್ಮ ತಂದೆ ಮಾಡ್ಕೊಡ್ತಿದ್ರು ಇದು.
ಹ್ಞೂ, ಹೌದಾ?
ಇದೇ ಸೂರ್ಯ ಆಂಜನೇಯ ಸ್ವಾಮಿ ವಿಗ್ರಹ. ಅಲ್ಲಿ ದಕ್ಷಿಣ ಮುಖವಾಗಿ ಸೂರ್ಯದೇವ ಇದೆ. ಆಂಜನೇಯ ಸ್ವಾಮಿ ನೋಡಿ ಆ ಕಡೆನೇ ಟರ್ನ್ ಆಗಿ ಕೈ ಮುಗೀತಿದೆ. ಹಾರ ಎಲ್ಲ ಹಾಕಿರೋದ್ರಿಂದ ನಮಗೆ ಕಾಣಿಸಲ್ಲ. ಅಲ್ಲೇ ಪಕ್ಕದಲ್ಲಿ ರಂಗನಾಥ ಸ್ವಾಮಿ ದೇವಾಲಯನೂ ಸಹ ಇದೆ. ನೀವು ಅದನ್ನು ವಿಸಿಟ್ ಮಾಡಿ ಮೂರು ಅಥವಾ ಒಂಬತ್ತು ಪ್ರದಕ್ಷಿಣೆ ಹಾಕಿ ನೆಕ್ಸ್ಟು ಅಲ್ಲಿ ಒಂದು ಪೇಪರ್ ಕೊಡ್ತಾರೆ. ಸೊ ಅದರಲ್ಲಿ ನಿಮ್ಮ ಹರಕೆ ಏನಿದೆಯೋ ಅದನ್ನು ಬರೆದು ರಾಶಿ, ನಕ್ಷತ್ರ, ಗೋತ್ರ ಎಲ್ಲ ಬರೆದು ಓಂ ಸೂರ್ಯಾಂಜನೇಯ ನಮಃ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ನಲವತ್ತೈದು ಬಾರಿ ಅಥವಾ ನಲವತ್ತೆಂಟು ಬಾರಿ ಬರೆದ್ಬಿಟ್ಟು ಆ ಉಂಡಿಗೆ ಅರಿಶಿನ ಎಲ್ಲ ಹಚ್ಬಿಟ್ಟು ದಕ್ಷಿಣೆ ಇಟ್ಟು ಹಾಕ್ಬಿಟ್ಟು ಬರಬೇಕು.
ಹ್ಞೂ ಯಾಕಪ್ಪ? ಗೀತಾ ಯೂಟ್ಯೂಬ್ ಚಾನಲ್ ಅಂತ.
ಹರಕೆ ಈಡೇರಿದ ಮೇಲೆ ನೀವು ಆ ದೇವರಿಗೆ ಏನು ಕೊಡ್ತೀರೋ ನಿಮ್ಮ ಶಕ್ತಿಗನುಸಾರವಾಗಿ ಕೊಡಬಹುದು. ನೆಕ್ಸ್ಟು ತೆಂಗಿನಕಾಯಿ ಕಟ್ಟೋ ಹರಕೆನೂ ಇದೆ. ಐದು ವಾರ ಒಂಬತ್ತು ವಾರ ಈ ರೀತಿ ಕಟ್ಬೋದು.
ಹೋದಷ್ಟು.
ಪ್ರಕೃತಿ ಮಡಿಲಲ್ಲಿ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ನೆಲೆಯೂರಿದ್ದಾರೆ. ಗುರು ಶಿಷ್ಯರ ಸಮಾಗಮ ಅಂತ ಹೇಳ್ಬೋದು. ತುಂಬ ಅದ್ಭುತವಾಗಿದೆ. ಜನ ಎಲ್ಲ ತುಂಬ ಬರ್ತಾ ಇದ್ದಾರೆ ಇತ್ತೀಚೆಗೆ ಕಾಲ್ ಮಾಡಿಕೊಂಡು. ತುಂಬ ಬ್ಲಾಗರ್ಸ್ ಎಲ್ಲ ಬಂದು ಯೂಟ್ಯೂಬ್ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಗೆ ಅರ್ಚಕರು ಸಿಗಲಿಲ್ಲ, ಅವರು ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ರು. ಇನ್ನೊಂದು ಟೈಮ್ ಬಿಡುವು ಮಾಡ್ಕೊಂಡು ಹೋಗಿ ನಿಮಗೆ ನಾನು ಅವ್ರನ್ನ ವಿಚಾರಿಸಿ ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಕೊಡ್ತೀನಿ. ನಿಮ್ಗೆ ಇನ್ನೂ ಬೇಕು ಅಂದರೆ ಸೂರ್ಯಪುರ ಆಶ್ರಮ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ಅದ್ರ ಬಗ್ಗೆ ಪೂರ್ಣ ವಿವರ ತಿಳ್ಕೊಬಹುದು.
ಹ್ಞೂ ಹ್ಞೂ
ಇದು ಆಶ್ರಮ ಮತ್ತು ಗುರುಕುಲ ಎರಡೂ ಆಗಿರೋದ್ರಿಂದ ಮಕ್ಕಳೆಲ್ಲ ವಿದ್ಯಾಭ್ಯಾಸ ಮಾಡ್ತಿರ್ತಾರೆ. ಪ್ರತಿದಿನ ಅನ್ನದಾಸೋಹ ನಡೆಯುತ್ತೆ ಇಲ್ಲಿ. ನೀವೇನು ಲಂಚ್ ತೊಗೊಂಡೋಗೋದು ಬೇಡ, ದೇವಸ್ಥಾನ ದರ್ಶನ ಮಾಡಿಬಿಟ್ಟು ದೇವ್ರ ದರ್ಶನ ಮಾಡಿ ಅಲ್ಲೇ ಊಟ ಮಾಡ್ಕೊಂಬರಬಹುದು. ನೀವು ಯಾವ್ಯಾವ ರೀತಿ ಹರಕೆ ಮಾಡ್ಕೊಬೇಕೋ ಸೊ ಅಲ್ಲೇ ಬರ್ದು ಹಾಕಿರ್ತಾರೆ, ನೀವು ಅದೇ ರೀತಿ ನಡ್ಕೋಬಹುದು.
ಅವ್ರ ಹರಕೆ
ನೀವು ಅಕಸ್ಮಾತ್ ಹೋಗೋಕ್ಕಾಗಲ್ಲ, ನಮಗಷ್ಟು ಇದಾಗಲ್ಲ ಅಂದರೆ ಹರಕೆ ಚೀಟಿನ ಮನೆಗೆ ಕಳಿಸ್ತಾರೆ. ಗೂಗಲ್ ಪೇ ಮಾಡಿದ್ರೆ ಅವ್ರಿಗೆ ಒಂದು ಸತಿ ವಿಸಿಟ್ ಮಾಡಿ, ಅವ್ರು ಗೂಗಲ್ ವಾಟ್ಸಪ್ ಮಾಡಿ, ಗೂಗಲಲ್ಲಿ ಎಲ್ಲನೂ ಸ್ಕ್ರೀನಿಂದ ಹಿಡ್ದ್ಬಿಟ್ಟು ಗೂಗಲ್ ಮ್ಯಾಪಿಂದ ಹಿಡ್ದು ಎಲ್ಲನೂ ಬರುತ್ತೆ ಡೀಟೇಲ್ಸು. ನೆಕ್ಸ್ಟು ನಾವು ದೇವಸ್ಥಾನದ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನಾವು ಹೊರಡೋ ಅಷ್ಟರಲ್ಲಾಗಲೇ ಮೂರುವರೆ ಆಗಿತ್ತು.
ಶೂಟಿಂಗ್ ಸ್ಪಾಟ್ ಹ್ಮ್
ಹೋಗ್ಬೇಕಾರೆಲ್ಲ ಹಿಡ್ಕೊಂಡು ಬಟ್ಟೆ
ಸ್ವಲ್ಪ ಹಳ್ಳಿ ರೋಡ್ ಇದು, ಟಾರೆಲ್ಲ ಇನ್ನೂ ಇವಾಗ ಹಾಕ್ತಿದ್ದಾರೆ ಅನಿಸುತ್ತೆ, ಮಣ್ಣೆಲ್ಲ ಹಾಕಿದ್ರು. ಸುತ್ತಮುತ್ತ ಫುಲ್ ಕಾಡು ಬಂಡೆಗಳೇ ಇದೆ. ಟೂ ವೀಲರಲ್ಲಿ ಹೋಗಿದ್ರೆ ಸ್ವಲ್ಪ ಭಯ ಆಗುತ್ತೆ.
ನಿಮ್ಮ ಬೋರ್ಡ್ ನೋಡಿಲ್ಲ ಸೀದಾ ಹೋಗ್ಕೊಂಡು.
ಕಾರಲ್ಲೆಲ್ಲ ಬರೋರು ಈಸಿಯಾಗಿ ಬರ್ಬೋದು. ಈ ಬೋರ್ಡ್ ಹಾಕಿದ್ದಾರೆ ನೋಡಿ, ಊರ್ಡಿಗೆರೆ ಗ್ರಾಮದಿಂದ ಲೆಫ್ಟಿಗೆ ತಿರ್ಕೊಂಡ್ರೆ ತುಮಕೂರಿಂದ ಹೋಗೋರು ಅಲ್ಲಿ ಕೊಳಲ ಗ್ರಾಮ ಸಿಗುತ್ತೆ. ಅಲ್ಲಿ ಕೇಳಿಕೊಂಡು ಸೂರ್ಯಪುರಕ್ಕೆ ಒಳಗಡೆ ಹೋಗಿ ವಿಚಾರಿಸ್ಕೊಂಡು ಹೋದರೆ ನಿಮಗೆ ಅನುಕೂಲ ಆಗುತ್ತೆ. ತುಮಕೂರಿಂದ ತರ್ಟಿ ಏಯ್ಟ್ ಕಿಲೋಮೀಟರ್ಸ್ ಇದೆ, ಒನ್ ಅವರ್ ಜರ್ನಿ ಆಗುತ್ತೆ. ಕಾರಲ್ಲಿ ಹೋದರೆ ಇನ್ನೂ ಬೇಗ ಹೋಗ್ಬೋದು. ಒಳ್ಳೆ ವೀವಿಂಗ್ ಪಾಯಿಂಟು. ನೆಕ್ಸ್ಟ್ ಅಲ್ಲಿ ಮುಗಿಸ್ಕೊಂಡು ನಾವು ಆಗಲೇ ಮೂರುವರೆ ಆಗಿತ್ತು. ಅಲ್ಲೇ ಊರ್ಡ್ಗೆರೆಯಲ್ಲಿರುವಂಥ ಹೋಟೆಲ್ಗೆ ಹೋಗಿ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಹೊರಟ್ವಿ.
ನಮಗಂತೂ ತುಂಬ ಖುಷಿ ಆಯಿತು. ವಿಶ್ವದಲ್ಲೇ ಏಕೈಕವಾಗಿ ನೆಲೆಸಿರುವಂಥ ಸೂರ್ಯನಾರಾಯಣ ದರ್ಶನ ಮಾಡಿ. ನಿಮಗೆಲ್ಲ ಯಾರ್ಯಾರಿಗೆ ಇಷ್ಟ ಆಯಿತು, ಇದೇ ರೀತಿ ಸಪೋರ್ಟ್ ಮಾಡ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.
ಅಲ್ಲಿ ನೋಡು.
ಶಕ್ತಿಯುತ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ ಅಡ್ರೆಸ್ ಇದು. ನೆಕ್ಸ್ಟು ಡಾಕ್ಟರ್ ಶ್ರೀ ರವೀಂದ್ರ ಕುಮಾರ್ ಸ್ವಾಮೀಜಿ, ಪ್ರಧಾನ ಅರ್ಚಕರು ಹಾಗೂ ವಾಸ್ತು ಜ್ಯೋತಿಷ್ಯ ಸಲಹೆಗಾರರು. ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದೆ. ವಾಟ್ಸಪ್ಪಲ್ಲಿ ಹಾಯ್ ಅಂತ ಮಾಡಿದ್ರೆ ಫುಲ್ ಡೀಟೇಲ್ಸ್ ಕಳಿಸ್ತಾರೆ ನಿಮಗೆ. ಎನಿ ಡೌಟ್ ಇದ್ದರೆ ಅವ್ರಿಗೆ ಕಾಲ್ ಮಾಡಿ ವಿಚಾರಿಸಿ. ಎಲ್ಲರೂ ತಪ್ಪದೆ ಒಂದು ಸರ್ತಿ ವಿಸಿಟ್ ಮಾಡಿ. ಕಷ್ಟಕ್ಕೆ ಪರಿಹಾರ ಅಂತೂ ಸಿಕ್ಕೇ ಸಿಗುತ್ತೆ.